ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಾಕ್ಸ್ ನೆಕ್ಕು ಅಥವಾ ಸ್ಕ್ವೇರ್ ನೆಕ್ಕು ಯಾವ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಳೋದು ನಿಮಗೆ. ಇಲ್ಲಿ ನಾನು ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲ್ಲಾಗಿ ನೋಡಿ, ಲೈನಿಂಗನ್ನು ಮಾತ್ರ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ, ಏನೂ ಅಟ್ಯಾಚ್ ಮಾಡಿಲ್ಲ. ಕ್ಲೀನಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಏನು ಹೊಲ್ಕೊಂಡಿರ್ತೀವಿ ಅದನ್ನು ನೀಟಾಗಿ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ ಈ ಎಡ್ಜಿಗೆ, ಯಾಕಂದರೆ ಆ ಕಡೆ ಈ ಕಡೆ ಆಗಬಾರ್ದು. ಇಲ್ಲೂ ಅಷ್ಟೇನೆ ಸೇಮ್. ನಾನು ಯಾಕಂದರೆ ಸ್ವಲ್ಪ ಒಂಚೂರು ಏನಾಗ್ಬಿಡುತ್ತೆ ಅಂದರೆ ಈ ಜಾಗ ಏನಿರುತ್ತೆ ಅದು ಒಂದು ಜಾಸ್ತಿ ಒಂದು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಇಲ್ಲೂ ಕೂಡ ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಒಂದ್ಸಲ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಒಳಗಡೆದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡು ಸಿಗೋ ಥರ ನೋಡಿಕೊಂಡು ನೀವು ನಾರ್ಮಲ್ಲಾಗಿ ಸ್ಕ್ವಯರ್ ಹೊಲಿಯೋದಾದರೆ, ಕ್ಯಾನ್ವಾಸ್ ಯೂಸ್ ಮಾಡೋದಾದರೆ ಆರಾಮಾಗಿ ಮಾಡ್ಕೊಂಡ್ಬಿಡ್ತೀರಾ. ಆದರೆ ಕ್ಯಾನ್ವಾಸ್ ಇಲ್ದಲೇ ಸ್ಕ್ವಯರ್ ನೆಕ್ ಹೊಲಿಯೋದಾದರೆ ಲೈನಿಂಗ್ ಮೇಲೆ ಮಾರ್ಕ್ ಹಾಕ್ತಾ ಇದ್ದೀನಿ ನಾನು, ಇದ್ರ ಮೇಲೆ ಮಾರ್ಕ್ ಹಾಕ್ತಾ ಇಲ್ಲ. ನೋಡಿ, ಇದಕ್ಕೆ ನಾನು ಕರೆಕ್ಟಾಗಿ ಹಾಕ್ತಾ ಇರೋದು ಎಷ್ಟು ಡೀಪನ್ನು ಇಡ್ತಾ ಇದ್ದೀನಿ ಅಂತ ಅಂದರೆ 8.5, 9 ಇಂಚು ಬೇಕು ಅವ್ರಿಗೆ. ಹಂಗಾಗಿ 8.5 ಕಟ್ ಮಾಡಿದ್ರೆ ಅಥವಾ 8.75 ಕಟ್ ಮಾಡಿದ್ರೆ ನಮಗೆ 9 ಇಂಚ್ವರೆಗೂ ಸಿಗುತ್ತೆ. ಇಲ್ಲಿ ಬಂದು 2 ಕಾಲು ತಗೊತೀನಿ. 2.5 ತಗೊಂಡ್ರೆ 2.75ಗೆ ಹೋಗ್ಬಿಡುತ್ತೆ. ಹಂಗಾಗಿ 2 ಕಾಲು ತೆಗೆದುಕೊಂಡ್ರೆ ನೋಡಿ, ಇದು ಜಾಸ್ತಿ ಐತೆ, ಇದು ಕಡಿಮೆ ಐತೆ. ನಾವು ಇನ್ನು ಇಲ್ಲಿಗೆ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಬಂದು ಇಲ್ಲಿಗೆ ಬರುತ್ತಲ್ಲ, ಹಂಗಾಗಿ ಪೈಪಿಂಗ್ ಆಗಿರ್ಬೋದು ಅಥವಾ ಎಮ್ಮಿಂಗ್ ಆಗಿರ್ಬೋದು, ಏನೇ ಮಾಡ್ಕೊಳ್ಳಿ ನೀವು. ಆದರೆ ನಾನಿಲ್ಲಿ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ಇಲ್ಲಿಗೆ ತಗೊಂಡಿದ್ವೋ ಇಲ್ಲೂ ಕೂಡ ಸೇಮ್ ತಗೊಳ್ಳಿ, 2 ಕಾಲು, ಜಾಸ್ತಿ ಎಲ್ಲ ಬೇಡ. ಸೇಮನ್ನು ಮಾಡಿಕೊಂಡು ಇಲ್ಲಿ ಒಂದು ನೀಟಾಗಿ ಇದನ್ನು ಹಾಕ್ಕೊಳ್ಳಿ. ಸ್ಕೇಲಲ್ಲೇ ಹಾಕ್ಕೊಬೇಕಾಗುತ್ತೆ, ಇಲ್ಲ ಅಂದರೆ ನಾನಿಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಮೇಲ್ಗಡೆ ಒಂಚೂರು ಜಾಸ್ತಿ ಐತೆ. ಬಕೆಟ್ ಟೈಪ್ ಅಂತಾರೆ, ಸ್ಕ್ವಯರು ಆ ಥರ ಎಲ್ಲ ಕರೀತಾ ಇರ್ತಾರೆ ಇದನ್ನು. ಇಲ್ಲೂ ಅಷ್ಟೇ ಕರೆಕ್ಟಾಗಿ ನೋಡ್ತಾ ಇರ್ಬೋದು, ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲೂ ಒಂದು ಗುಂಪಿನನ್ನು ಹಾಕ್ತೀನಿ, ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ಇದೆಲ್ಲ. ಇಲ್ಲ ಅಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ನಿಮ್ಗೇನಾಗುತ್ತೆ, ಶೇಪ್ ಸರಿ ಬರಲ್ಲ. ನೋಡಿ, ಇಲ್ಲಿ ಕಟ್ ಮಾಡಿದೆ. ಇದನ್ನು ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ನೀವು ಕೆಳಗಡೆಯಿಂದನೇ ಕೈ ನೋಡಿ, ನಾನು ಇಟ್ಕೊಂಡಿದ್ದೀನಲ್ಲ ಆ ಥರ ಇಟ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಹೋಗ್ಬಿಡಿ. ಈಗ ನೋಡ್ತಾ ಇರ್ಬೋದು ಇಷ್ಟಿದೆ, ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನೊಂದು 1/4 ಇಂಚು ಎಕ್ಸ್ಟ್ರಾ ಅಗಲ ಆಗುತ್ತೆ, ನೆಕ್ಕಿನ ಅಗಲ. ಈಗ ಇದೇನು ಕಟ್ ಮಾಡ್ಕೊಂಡಿದ್ದೀವಿ, ಈಗ ನೋಡ್ತಾ ಇರ್ಬೋದು ನೀಟಾಗಿ ಬಂದೈತೆ. ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಗಿಲ್ಲ.
ನನಗೆ ಲೀಲಾ ಅವರು, ಸಾರಿ, ದೀಪಾ ಅವರು ಯಾವ ರೀತಿ ಮಾಡಿಕೊಂಡ್ರೆ ದಾರ ಕಟ್ಟಾಗಲ್ಲ ಅಂತ ಒಂದು ಕಮೆಂಟಲ್ಲಿ ತಿಳಿಸಿದ್ರು. ಆ ಥರ ಮಾಡಿದ್ಕೆ ನಿಜವಾಗ್ಲೂ ದಾರ ಎಳ್ಕೊತಾ ಇಲ್ಲ. Thanks Deepa. ಯಾಕಂದರೆ ನನಗೆ ಪದೇ ಪದೇ ದಾರ ಏರಿಸಿ ನನಗೂ ಬೇಜಾರಾಗೋದು, ನೋಡೋರ್ಗೂ ಬೇಜಾರು ಮತ್ತು ನನಗೂ ಬೇಜಾರಾಗೋದು. ನೋಡಿ, ಈ ರೀತಿ ಹಾಕೊಂಡ್ಮೇಲೆ ನಾನಿಲ್ಲಿ ನೀವು ನಾರ್ಮಲ್ ಪೈಪಿಂಗ್ ಬೇಕಾದರೂ ಮಾಡ್ಕೊಳ್ಳಿ ಅಥವಾ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳಿ, ಅದು ಅಷ್ಟು ಮ್ಯಾಟ್ರ್ ಆಗಲ್ಲ. ನಾನಿಲ್ಲಿ ನಾರ್ಮಲ್ ಪೈಪಿಂಗೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಫಸ್ಟೇ ಬೇಕು ಅಂದರೆ ಸ್ಕ್ವಯರ್ನ ಉಲ್ಟಾ ತಿರುಗಿಸಿ stitch ಮಾಡು ಕೂಡ ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಇಲ್ಲ ಥ್ರೆಡ್ ಪೈಪಿಂಗ್ ಸಹ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಕ್ರಾಸಾಗಿ ನಾನು ಹೇಳ್ತಾ ಇರ್ತೀನಲ್ವ, ಪೈಪಿಂಗ್ ಮಾಡೋದಕ್ಕೆ ನೀವು ಯಾವಾಗಲೂ ಕ್ರಾಸಾಗೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ನಾನು ಇದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ಗೆ ಕೊಡ್ತೀನಿ. ನಿಮ್ಗೆ ಅಕಸ್ಮಾತು ಈ ಫೂಟಲ್ಲಿ ಮಾಡೋದಕ್ಕೆ ಭಯ ಆಯಿತು ಅಂದರೆ ನೀವು ಬೇಕು ಅಂದರೆ ಸಿಂಗಲ್ ಫೂಟನ್ನು ಯೂಸ್ ಮಾಡ್ಬೋದು. ಬಿಗಿನರ್ಸ್ ಆಗಿದ್ದರೆ ನನ್ನ ಪ್ರಕಾರ ನೀವು ಒನ್ ಸೈಡೆಡ್ ಫೂಟ್ ಯೂಸ್ ಮಾಡಿ. ಇದಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಸರಿಗೆ ಬರಲ್ಲ, ಹಂಗಾಗಿ ನಾನು ಕೊಟ್ಬಿಡ್ತೀನಿ, ಆದರೆ ನಿಮ್ಗಷ್ಟೇ ನಾನು ಹೇಳ್ತಾ ಇರೋದು. ಒನ್ ಸೈಡೆಡ್ ಫುಟ್ನ ಯೂಸ್ ಮಾಡಿ ಕಲ್ತ್ಕೊಳ್ಳಿ. ಸಾರಿ ಫ್ರೆಂಡ್. ನೋಡಿ, ಥ್ರೆಡ್ ಪೈಪಿಂಗಿಗೆ ದಾರ ಎಷ್ಟನ್ನು ಯೂಸ್ ಮಾಡಬೇಕು ಅಂತಿದ್ದೀರಾ. ನಾನು ಆದಷ್ಟು ಸಣ್ಣಗಿರೋದನ್ನು ತೆಗೆದುಕೊಂಡಿದ್ದೀನಿ. ತುಂಬ ದಪ್ಪ ಆಗಿಬಿಟ್ರೆ ಸ್ವಲ್ಪ ದಪ್ಪ ದಪ್ಪ ಕಾಣಿಸ್ತಾ ಇರುತ್ತೆ, ಹಂಗಾಗಿ ಸಣ್ಣಗಿರೋದನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ನೋಡಿ, ಈ ರೀತಿ ಹೊಲ್ಕೊಂಬಿಟ್ಟೆ. ಹೊಲ್ಕೊಂಡು ಒಂದು ಲೇಯರಲ್ಲಿ ಒಂದು ಸ್ವಲ್ಪ ನೋಡಿ ಇಷ್ಟನ್ನು ಕಟ್ ಮಾಡಿ ತೆಗ್ದಿದ್ದೀನಿ. ಈಗ ಈ ಲೇಯರ್ ಏನಿರುತ್ತೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿ stitch ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ stitch ಮಾಡ್ಕೊಳ್ಳಿ. ಅವಾಗ ನಾವು ಕೊಡೋದಕ್ಕೆ ಈಸಿ ಆಗುತ್ತೆ, ಈ ಥರ ಈಸಿ ಆಗುತ್ತೆ. ನೋಡಿ, ಇಲ್ಲಿ ನಾನು stitch ಮಾಡ್ಕೊಂಬರ್ತೀನಿ.
ಈ ಫೂಟಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಹಿಂಗೆ ಕೊಟ್ಕೊಂಡ್ಬರ್ತೀನಿ, ಸರಿ ಹೋಗುತ್ತೆ. ಈ ಫೂಟಲ್ಲಿ ಒಂಚೂರು ಏನಾಗುತ್ತೆ ಕಷ್ಟ ಅನಿಸುತ್ತೆ, ಒಂದು ಸೈಡೆಡ್ ಇರುತ್ತಲ್ವ, ಹಂಗಾಗಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು stitch ಮಾಡ್ಕೊಂಬಿಡಿ. ಆ ಕೂಳೆ ನೀವು ಫುಲ್ ಬ್ಲೌಸ್ಗೂ ಕೂಡ ಇದೇ ಥರ ಮಾಡ್ಕೊಬೋದು. ಎಲ್ಲರಿಗೂ ಕೂಡ ಥ್ರೆಡ್ ಪೈಪಿಂಗ್ ಮಾಡಬೇಕು ಬ್ಲೌಸ್ಗೆ ಅನ್ನೋದೊಂದು ಆಸೆ ಇರುತ್ತೆ. ಕೆಲವೊಂದು ಸಲ ಇನ್ವಿಸಿಬಲ್ ಕೊಡೋದಕ್ಕೆ ನಿಮಗೆ ಬರಲ್ಲ, ಅಂಥವ್ರು ಈ ಟ್ರಿಕ್ಸನ್ನು ಫಾಲೋ ಮಾಡಿ. ಕೂಳೆ ಕಾಣಿಸುತ್ತೆ ಅನ್ನೋ ಭಯನೂ ಕೂಡ ಇರಲ್ಲ. ನೋಡಿ, ಈ ರೀತಿ ಫುಲ್ಲಾಗಿ ಹೊಲ್ಕೊಂಬಿಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ನೋಡಿ, ಬ್ಯಾಕಲ್ಲಿ ಈ ಥರ ಬರೋ ಥರ ಒಂದು ಪಾರ್ಟು ನೋಡಿ ಜಾಸ್ತಿ ಹೊಲ್ಕೊಂಡು ಅದನ್ನು ಫೋಲ್ಡ್ ಮಾಡಿ stitch ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಥ್ರೆಡ್ ಪೈಪಿಂಗು ಈ ಕಡೆ stitch ಮಾಡ್ಕೊಂಡಿದ್ದೀನಿ. ಈಗ ಏನು ಹೊಲ್ಕೊಂಡಿದ್ದೀವಿ Full ಬ್ಲೌಸ್ಗೂ ಕೂಡ ಇದೇ ಥರ ಮಾಡ್ಕೊಬೋದು. ಈಗ ಇದನ್ನು ನೋಡಿ ಹಿಂಗೆ ಸೈಡಿಗೆ ಎಡ್ಜಿಗೆ ನೀಟಾಗಿ ಹಿಂಗೆ ಇಟ್ಕೊಂಡು stitch ಮಾಡ್ಕೊಂಡು ಬಂದ್ಬಿಡಿ. ನೋಡಿ, ಈ ರೀತಿ stitch ಮಾಡ್ಕೊಳ್ಳಿ. ಮೂಲೆಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ, ಅವಾಗ ಏನಾಗುತ್ತೆ ಫೋಲ್ಡ್ ಬೆಂಡ್ ಆಗುತ್ತೆ ಪೈಪಿಂಗ್, ಥ್ರೆಡ್ ಪೈಪಿಂಗ್ದು ಬಟ್ಟೆ. ಇಲ್ಲೂ ಅಷ್ಟೇ ಈ ಮೂಲೆಯಲ್ಲಿ ಕಟ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ನೋಡಿ, ಬೆಂಡ್ ಆಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಟೈಟಾಗಿ ಎಳ್ಕೊಳ್ಳಿ, ನಮ್ಮ ಪೈಪಿಂಗ್ ಬಟ್ಟೆನ ಪೈಪ ಟೈಟಾಗಿ ಎಳ್ಕೊಳ್ಳಿ, ಇಟ್ಕೊಳ್ಳಿ.
ನೋಡಿ, ಎಲ್ಲೂ ಕೂಡ ಅಕಸ್ಮಾತು ನಮಗೆ ಒಂದು ಸ್ವಲ್ಪ ಇದು ಈ ಸೈಡ್ದು ಕಾಣಿಸ್ತಾ ಐತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನು ಚೂರು ಟ್ರಿಮ್ ಮಾಡಿ ಅಷ್ಟೆ, ತುಂಬ ಅಲ್ಲ, ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಅದು ಕಾಣಿಸ್ದೇ ಇರೋ ಥರ ಟ್ರಿಮ್ ಮಾಡ್ಕೊಳ್ಳಿ. ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ಆವಾಗ ನಾವು ಈ ಥರ stitch ಮಾಡಿದಾಗ ನೋಡಿ ಇಲ್ಲಿ ಕಾಣಿಸಲ್ಲ, ಏನೂ ಕಾಣಿಸಲ್ಲ. ನೋಡಿ, ಈ ರೀತಿಯೇ ನೀಟಾಗಿ ಬರುತ್ತೆ. ನೀವು ಈ ಟಿಪ್ಸನ್ನು ಇದನ್ನು ನೀವು Full ಬ್ಲೌಸು ಕೂಡ ಫಾಲೋ ಮಾಡ್ಬೋದು, ತೊಂದರೆ ಇಲ್ಲ. ನೀವೆಲ್ಲ ಬ್ಲೌಸ್ಗೂ ಕೂಡ ಇದೇ ಥರ stitch ಮಾಡ್ಕೊಬೋದು. ನೋಡಿ, ಹಿಂಗಿಟ್ಬಿಟ್ಟು ಈಗ ನೀವು ನಾರ್ಮಲ್ಲಾಗಿ stitch ಮಾಡ್ಕೊಂಡು ಬರಬೇಕಾಗುತ್ತೆ. ಈಗ ನಾನು ಮತ್ತೆ ನಾನು ಫೂಟನ್ನು ಚೇಂಜ್ ಮಾಡಿಬಿಡ್ತೀನಿ, ಯಾಕಂದರೆ ಇದರೊಳಗೆ ಈ ಕಡೆ ಸೈಡಿಂದ ಹಾಕ್ಕೊಂಬರ್ಬೇಕು. ನಿಮ್ಗೆ ಮೂಲೆ ಎಲ್ಲ ಸರಿಯಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದೆ, ಫೂಟನ್ನು ಚೇಂಜ್ ಮಾಡಿದ್ದೆ ಅಷ್ಟೇ. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಈಗ stitch ಹಾಕೊಂಬಂದ್ಬಿಡೋಣ. ಈಗ ಇದನ್ನು ನೀವು ಎಮ್ಮಿಂಗ್ ಮಾಡಿಕೊಂಡ್ರೆ ಆಯಿತು. ಎಮ್ಮಿಂಗ್ ಮಾಡಲೇಬೇಕಂತಂದರೆ ಹೌದು, ಮಾಡಲೇಬೇಕು. ಇಲ್ಲಾಂದರೆ ಒಂದು stitch ಹಾಕ್ಕೊಬೋದು ನೀವು. ನೋಡಿ, ಮತ್ತೆ ಏನು ಈ ಸ್ಕ್ವಯರ್ದಿರುತ್ತೆ ಅದು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ತುಂಬ ಕಷ್ಟಪಡ್ತಿರ್ತೀರ ಪೈಪಿಂಗ್ ಮಾಡೋದಕ್ಕೆ, ಆವಾಗ ಈ ಥರ ಮಾಡೋದ್ರಿಂದ ಆರಾಮಾಗಿ ನೀವು ಪೈಪಿಂಗನ್ನು ಮಾಡ್ಕೊಂಬಿಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಪೈಪಿಂಗ್ ಅನ್ನೋದು ಬಂದಿದೆ ನೋಡಿ. ಥ್ರೆಡ್ ಪೈಪಿಂಗ್ ನೀಟಾಗೆ ಬಂತು. ಮತ್ತು ಇಲ್ಲಿ ಬ್ಯಾಕಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು. ಇಲ್ಲೇನಿದೆ ಇದನ್ನು ನೀಟಾಗಿ ಎಮ್ಮಿಂಗ್ ಮಾಡ್ಕೊಂಬಿಡಿ, ಏನೂ ತೊಂದರೆ ಆಗಲ್ಲ. ಎಮ್ಮಿಂಗ್ ಮಾಡಿದ್ರೆ ನೀಟಾಗೆ ಕೂರುತ್ತೆ. ಇಲ್ಲಾಂದರೆ ಪಕ್ಕಕ್ಕೆ ಇನ್ನೊಂದು stitch ಕೂಡ ಹಾಕ್ಕೊಬೋದು. ನಾನಿಲ್ಲಿ stitch ಏನು ಹಾಕ್ತಾ ಇಲ್ಲ, ಯಾಕಂದರೆ ಇದು ನಾರ್ಮಲ್ ಡಿಸೈನ್ ಬ್ಲೌಸ್ ಆದರೂ ಹಾಕ್ಬೋದು. ನಾರ್ಮಲ್ ಆಗಿರೋದ್ರಿಂದ ನಾನು ಕ್ಲೀನಾಗಿ ಎಮ್ಮಿಂಗನ್ನು ಮಾಡ್ಕೊಂಬಿಡ್ತೇನೆ. ನೋಡಿ, ಇಲ್ಲಿ ನಾನು ಕೊಟ್ಟಿದ್ದು ಎರಡು ಕಾಲನ್ನು ತೆಗೆದುಕೊಂಡೆ ಎರಡೂವರೆಗೆ ಹೋಗಿರುತ್ತೆ. ಮತ್ತು ಬಕೆಟ್ ಶೇಪನ್ನೆಲ್ಲ ಕೆಳಗಡೆ ಒಂದು ಸ್ವಲ್ಪ ಜಾಸ್ತಿ, ಕಡಿಮೆ, ಮೇಲೆ ಜಾಸ್ತಿ. ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೂ ಕೂಡ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಥ್ರೆಡ್ ಪೈಪಿಂಗ್ ಮಾಡಬೇಕು ಅನ್ನೋ ಆಸೆ ಇರ್ತದೆ. ಅಂಥವ್ರಿಗೆ ಈಸಿಯಾಗಿ ಥ್ರೆಡ್ ಪೈಪಿಂಗ್ ಯಾವ ರೀತಿ ಫುಲ್ ಬ್ಲೌಸ್ ಆದಮೇಲೂ ಕೂಡ ನೀವು ಈ ರೀತಿ ಮಾಡೋದ್ರಿಂದ ಥ್ರೆಡ್ ಪೈಪಿಂಗನ್ನು ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಿಮ್ಮ ಫ್ರೆಂಡ್ಸ್ ಕೂಡ ಯಾರಾದರೂ ಇದ್ದರೆ ಅವ್ರಿಗೆ ಪೈಪಿಂಗ್ ಬರ್ತಾ ಇಲ್ಲ ಅಂದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.